ಇವತ್ತು ನಾನೊಬ್ಬ ಹೊಸ ನಿರ್ದೇಶಕ ಚಿತ್ರರಂಗಕ್ಕೆ ಬಂದಾಗ ಒಂದೊಳ್ಳೆ ಕಂಟೆಂಟ್ ಮಾಡಬೇಕು, ಸಿನಿಮಾ ರಂಗಕ್ಕೆ ಒಂದೊಳ್ಳೆ ಕೊಡುಗೆ ಕೊಡಬೇಕು ಅಂತ ಸಾವಿರಾರು ಜನ ಕನಸಲ್ಲಿ ಕಂಡಂಥ ಒಬ್ಬ ನಿರ್ದೇಶಕ, ಆತ ನಿರ್ದೇಶಕ, ನಾನು ಒಬ್ಬ ನಿರ್ದೇಶಕ. ಒಂದೊಳ್ಳೆ ಸಿನಿಮಾ LadiesBar ಅನ್ನೋ ಕಂಟೆಂಟ್ ಇಟ್ಕೊಂಡು ವಿಭಿನ್ನವಾದ ಟೈಟ್ಲ್ ಅನ್ನೋದಕ್ಕೆ ಹೆಚ್ಚಾಗಿ ವಿಭಿನ್ನವಾದಂಥ ಕತೆ ಇದೆ ಸಿನಿಮಾದಲ್ಲಿ ಅಂತ ಇವಾಗ ಇವಾಗಲೇ ಜನ ಪ್ರೂವ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಚಿತ್ರರಂಗದಲ್ಲಿ ಏನು ಗೊತ್ತಾ ಸರ್, ಇವತ್ತು ನಾವು ಏನೋ ಒಂದು ಒಳ್ಳೆ ಕಂಟೆಂಟ್ ಕೊಡ್ಬೋದು, ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು, ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ನೋಡೋದಿದೆ ಗೊತ್ತಾ ಸರ್, ಅದು ಅದು ಎಲ್ಲಿಲ್ಲದ ಹರಸಾಹಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆ ಗೊತ್ತಾ ಸರ್, ಅವನಿಗೆ ಹೃದಯ ಟಚ್ ಆಗಬೇಕು. ಅವನು ಹೃದಯ ಟಚ್ ಆದರೆ ಮಾತ್ರ ಸರ್ ಅವನು ಚಿತ್ರರಂಗಕ್ಕೆ ಹೆಜ್ಜೆ ಹಾಕೋದಕ್ಕೆ ಸಾಧ್ಯ. LadiesBar ಅಂದ್ರೆ ಟೈಟ್ಲಲ್ಲಿ ಅಂತ ಕೇಳಿದ ತಕ್ಷಣ ಅನ್ಬೋದು, ಓ ಇದು ಮದ್ಯಪಾನಕ್ಕೆ ಹಾಗೆ ಹೀಗೆ ಅನ್ಬೋದು. ಬಟ್ ಅದನ್ನು ಮೀರಿ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಇವತ್ತು kannada ಜನ ಹೋದ ಕಡೆ ಎಲ್ಲ ನಾನು ಗುರುತಿಸ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ ಅನ್ನೋ ಕಾರಣ ನನ್ನ ತಂಡ ಹಾಗೆ ನಿರ್ಮಾಪಕರು. ಒಂದೊಳ್ಳೆ ಸಿನಿಮಾ ಆಗಿದೆ ಅನ್ನೋದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ, ಇಷ್ಟೆಲ್ಲ ಸೇರಿ ಒಂದೊಳ್ಳೆ ಸಿನಿಮಾ ಆಗಿದೆ. ಇವತ್ತು ಇಪ್ಪತ್ತೈದನೇ ದಿನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಂದೊಬ್ಬದೇ ಖುಷಿ ಅಲ್ಲ, ಇವತ್ತು ಚಿತ್ರರಂಗದ ಒಂದು ನನ್ನಂಥ ನಿರ್ದೇಶಕನ ಕನಸಾಗಿರುತ್ತೆ ಅದು. ಸೊ ಹಾಗಾಗಿ ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಟೆಕ್ನಿಷಿಯನ್ನು, ಅದರ ಹೆಚ್ಚಾಗಿ ಇವತ್ತು ಕೆಲವೊಂದು ತಂತ್ರಜ್ಞರು ನನ್ನ ಕಾರ್ಯಕ್ರಮಕ್ಕೆ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ಅವರು ಕೂಡ ಈ ವೇದಿಕೆ ಮುಖಾಂತರ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಈ ಗೆಲುವು ನಂದೊಬ್ಬಂದೇ ಅಲ್ಲ, ಟೀಮ್ ಗೆಲುವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಿದ್ದೀನಿ. Thank you so much sir. ಹಾಗೆ ಇದು ಇನ್ನೊಂದು ಸರ್, ಇನ್ನೊಂದು ಹೆಚ್ಚಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇದ್ರ ಮೀರಿ ನಮ್ಮ ಪತ್ರಕರ್ತರು ಮಾಧ್ಯಮದ ಕೆಲಸ ಸರ್, ನನ್ನ ಕೆಲಸ ಎಳ್ಳಷ್ಟಾಗಿರ್ಬೋದು ಸರ್, ನಿಮ್ಮ ವರ್ಕ್ ಸರ್, ನೀವು ಕೊಟ್ಟಿರೋ ಒಂದು ಪ್ರೋತ್ಸಾಹ ಬೆಂಬಲ ಇವತ್ತು ಈ ಸ್ಟೇಜ್ ಮೇಲೆ ಇಲ್ಲ ಕಾರಣ ಸರ್. ನಿಮ್ಮ ಪಾದ ವೃಂದಗಳು ಯಾವತ್ತೂ ನನ್ನ ಚಿರಋಣಿಯಾಗಿತ್ತು ಸರ್.